Honnavara ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆ ಅಧ್ಯಕ್ಷ ನಾಗರಾಜ್ ಭಟ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ವೇಳೆ ಪಟ್ಟಣದ ಅಭಿವೃದ್ಧಿ ಕುರಿತು ವಿವಿಧ ಚರ್ಚೆ ನಡೆಯಿತು. ಸಭೆ ಪ್ರಾರಂಭದಲ್ಲಿ ಈ ಹಿಂದಿನ ಸಭೆಯಲ್ಲಿ ಚರ್ಚೆಯಾದ ವಿಷಯಗಳ ಪ್ರಗತಿಯ ಕುರಿತು ಹಾಗೂ ಖರ್ಚು ವೆಚ್ಚಗಳ ಬಗ್ಗೆ ಚರ್ಚೆ ನಡೆಯಿತು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಸ್ಸು ಬೆಂಗಳೂರು ಸಭೆಯಲ್ಲಿ ವಿವರ ನೀಡಿದರು. ಪಟ್ಟಣದ ಗೇರುಸೊಪ್ಪ ವೃತ್ತ, ಶರಾವತಿ ವೃತ್ತ, ಬಸ್ ನಿಲ್ದಾಣದಂತಹ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಹಾಕುವ ಬಗ್ಗೆ ಎಸ್ಪಿ ಅವರು ಸೂಚಿಸಿದ್ದರು. ಇದರ ನಿರ್ವಹಣೆ ಉಡುಪಿಯ ಖಾಸಗಿ ಏಜೆನ್ಸಿಗೆ ವಹಿಸಿಕೊಡುವ ಬಗ್ಗೆ ಮುಖ್ಯಾಧಿಕಾರಿಗಳು ವಿಷಯ ಪ್ರಸ್ತಾಪಿಸಿದರು. ಒಂದು ಕ್ಯಾಮೆರಾ ನಿರ್ವಹಣೆಗೆ ತಿಂಗಳಿಗೆ ಎರಡು ಸಾವಿರ ನೀಡಬೇಕಾಗಬಹುದು, ಅವರೇ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಳ್ಳುವರು ಎಂದು ಸಲಹೆ ನೀಡಿದರು.
ಎಸ್ ಪಿ ಆಮೇಲೆ ಡಿ ಸಿ ಇದ್ರೊಳಗೆ ಎಸ್ ಪಿ ಸಾಹೇಬರು, ನಾರಾಯಣ ಸಾಹೇಬರು ನಮ್ಗೆ ಇಲ್ಲಿ ಆ, ಇದು ಮಾಡಿದ್ರು. ಮಾಡಿದಾಗ ಒಂದು ಐದು ಪ್ಲೇಸ್ ಕೊಟ್ಟರು ಸರ್. ಪೊಲೀಸ್ ಸ್ಟೇಷನ್ ಲೆಟರ್ ಬೇಕು ನಮಗೆ.
ಆಯ್ತು, ಒಳ್ಳೆ.
ಒಂದು ಶರಾವತಿ ಸರ್ಕಲ್, ಎರಡು ಬಸ್ ಸ್ಟ್ಯಾಂಡ್ ಹತ್ರ ಸರ್, ಮೂರು ಗೇರ್ಸಪ್ಪ ಸರ್ಕಲ್ ಸರ್.
ಹಾಂ. ಹೌದು.
ಮೂರು ಪಾಯಿಂಟ್ ಕೊಟ್ಟರು ಸರ್ ಅವರು.
ಹೌದು. ಹೌದು.
ಆ್ಯಕ್ಚುಲಿ ಕ್ಯಾಮ್ರಾ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಹೈ ಟೆಕ್ನಾಲಜಿ ಕ್ಯಾಮ್ರಾಗಳು ಬೇಕು, ಲ್ಯಾಕ್ಸ್ ಟುಗೆದರ್ ಬೇಕು ಸರ್.
ಹೌದು, ಹೌದು.
ಅದಕ್ಕೆ ಈಗ ನಮ್ಮ ಸಿ ಬಿ ಐ ಸಾಹೇಬರು ಏನು ಮಾಡಿದ್ರು, ಉಡುಪಿಯಲ್ಲಿ ಒಂದು ಟೀಮ್ ಇದೆ ಸರ್.
ಹಾಂ. ಹೌದು.
ಟೋಟಲಿ ಅವರು ಇನ್ಸ್ಟ್ರೂಮೆಂಟ್ ತಂದು ಅವರೇ ಕ್ಯಾಮ್ರಾ ಅಳವಡಿಸ್ತಾರೆ, ಕಂಟ್ರೋಲಿಂಗ್ ರೂಮ್ ಎಲ್ಲ ಅವರೇ ಮಾಡ್ತಾರೆ, ಮೇಂಟೆನೆನ್ಸ್ ಅವರೇ ಮಾಡ್ತಾರೆ ಸರ್.
ಹಾಂ. ಹಾಂ.
ಒಂದು ಕ್ಯಾಮ್ರಾಗೆ ಮೇಂಟೆನೆನ್ಸ್ ಎರಡು ಸಾವಿರ ರೂಪಾಯಿ ತಿಂಗ್- ತಿಂಗಳಿಗೆ ಅಂತ.
ಓಕೆ.
ಅದು ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಮಾಡಿ ಸರ್ ಅಂತ ನಾವು ಅದನ್ನೇ ಫ್ರೀ, ನಮ್ಗೆ ಅದೇ ಒಳ್ಳೇದು ಅನಿಸ್ತು.
ಬೆಸ್ಟ್. ಅದೇ ಒಳ್ಳೇದು.
ಯಾಕೆ ನಾವು ಲಕ್ಷ ಗಟ್ಟಲೆ ತಂದು ಹಾಕೋದು, ಅದನ್ನ ಮೇಂಟೈನ್ ಮಾಡಕ್ಕೆ ಮತ್ತೊಂದು ಇಡೋದು ಆಗಲ್ಲ ಸರ್. ಅದಕ್ಕೆ ಅಗ್ರಿ ಕೊಟ್ಟೆ ನಾವು.
ಒಳ್ಳೇದು.
ಈಗ ಅದು ತಾವು ಹೇಳಿದ್ದು ತೊಗೊಂಡು ಸರ್, ನಾವು ಮೂರು ಪ್ಲೇಸ್ನಾಗ ಅದು ನಾವು ಪೇಮೆಂಟ್ ಮಾಡ್ತೇವೆ, ಅದು ಕ್ಯಾಮ್ರಾ ಇದು
ಅದು ನಮಗೆ ಎಸ್. ಮತ್ತೊಂದು ಮತ್ತೊಂದು ಮೂರ್ನಾಲ್ಕು ಕಡೆ ಜಾಸ್ತಿ ಕೊಟ್ಬಿಡಿ, ದುರ್ಗಾದೇವಿ ಅಲ್ಲಿ ಇಲ್ಲೆಲ್ಲ ಕೊಟ್ಟುಬಿಡಿ.
ಅಲ್ಲ, ಅವರೇ ಸೆಲೆಕ್ಟ್ ಮಾಡಿದ್ದಾರೆ.
ಅವ್ರು ಮಾಡ್ತಾರೆ ಸರ್. ಅವು ಎಲ್ಲೆಲ್ಲಿ ಥೆಫ್ಟ್ ಆಗ್ತಾವೆ ಅವ್ರು ಮಾಡ್ತಾರೆ.
ಹೌದಾ?
ಅವರು ಅವರು ಬ್ಲಾಕ್ ಸ್ಪಾಟ್ಸ್ ಮಾಡ್ತಾರೆ.
ಎಸ್ ಎಸ್ ಪಿ ಎಸ್ ಪಿನೇ ಪಾಯಿಂಟ್ಸ್ ಲೊಕೇಟ್ ಮಾಡಿಕೊಟ್ಟಿದ್ದಾರೆ. ಎಸ್ ಪಿ ಮೂರು ಕಡೆಗೆ ಇದು ಮಾಡಿದ್ದಾರೆ.
ಒಂದು
ಮೂರು ಕಡೆಗೆ ನಾವು ಅಪ್ರೂವಲ್ ನಮ್ದು ಇದಾಯ್ತು.
ನಮಗೆ ಈಗ ಕಳ್ತನ ಎಲ್ಲ
ಮೇನ್ ಹೇಳ್ದೆ ಸರ್, ಗೇರ್ ಸೂಪರ್ ಸರ್ಕಲ್ ಒಂದು, ಶರಾವತಿ ಸರ್ಕಲ್, ಬಸ್ ಸ್ಟ್ಯಾಂಡ್ ಅಂತ.
ಈ ಕಳ್ತನ
ಎಲ್ಲ ಕಡೆ ಕೊಡ್ತಾರೆ.
ಎಲ್ಲ ಕಡೆ ಕೊಡ್ತಾರೆ ಎಲ್ಲ.
ಅವ್ರು ಅವ್ರು ಕೊಟ್ಟಿದ್ದು ಆ ತ್ರೀ ಸಿಕ್ಸ್ಟಿ ಡಿಗ್ರಿ ಅದು.
ಅಲ್ಲ, ನಾವು ಎಸ್ ಪಿ ಇಂದ ಬಂದದ್ದು, ಎಸ್ ಪಿ ಇಂದ.
ಮಳೆಗಾಲ ಸಮೀಪಿಸುತ್ತಿರುವುದರಿಂದ ಪಟ್ಟಣದಲ್ಲಿನ ಗಟಾರಗಳ ಸ್ವಚ್ಛತೆ ಬಗ್ಗೆ ಚರ್ಚೆ ನಡೆಯಿತು. ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಪ್ರಕಾರ ಪಟ್ಟಣದ ವಿನ್ಯಾಸ ನಕ್ಷೆ ಯೋಜನೆ ಬಗ್ಗೆ ಇಲಾಖಾ ಅಧಿಕಾರಿಗಳು ಸಭೆಯಲ್ಲಿ ನಕಾಶೆಯೊಂದಿಗೆ ವಿವರಿಸಿದರು. ಇದಕ್ಕೆ ಯಾವುದೇ ಆಕ್ಷೇಪಣೆಗಳಿದ್ದರೆ ಅರವತ್ತು ದಿನಗಳೊಳಗೆ ತಿಳಿಸಲು ಸೂಚಿಸಿದರು.
ಬ್ಯಾಕ್ ವಾಟರ್ಸ್ ಏನಿರುತ್ತೆ ಸರ್, ನಿಮ್ಗೆ ಗದಗ ಬ್ಯಾಕ್ ವಾಟರ್ಸ್ ಮತ್ತು ಶರಾವತಿ ಬ್ಯಾಕ್ ವಾಟರ್ಸ್ ಮತ್ತು ಅರೇಬಿಯನ್ ಸಿ ಕಡೆ ಬಂದರೆ ಸಿ ಆರ್ ಝೆಡ್ ಝೋನ್ಸ್ ಅಂತ ಬರುತ್ತೆ ಮೇಜರಾಗಿ.
ಹಾಂ. ಶರಾವತಿ.
ಅದಕ್ಕೆ ಝೋ ಝೋನ್ಸ್ ಅಂತ ಮಾಡಿರ್ತಾರೆ ಸಿ ಆರ್ ಝೆಡ್ಗೆ. C R Z zone one, two, three. ಅಲ್ಲಿ ಹೈಟೈಡ್ ಲೈನ್ ಅಂತ ಒಂದು ಇರುತ್ತೆ. ಹೈಟೈಡ್ ಲೈನ್ ಯಾವಾಗ ಬರುತ್ತೆ ಅಂದರೆ ಅರೇಬಿಯನ್ ಸಿಗೆ ಬರುತ್ತೆ. ಹೈಟೈಡ್ ಲೈನ್ ಒಂದು ವಿತಿನ್ ಹತ್ತು ಮೀಟರ್ ಅಂತ ಹೈಟೈಡ್ ಲೈನ್ ಅಂತ ಹಾಕಿರ್ತಾರೆ ಇದರಲ್ಲಿ ಮ್ಯಾಪ್ಸಲ್ಲಿ. ಆ ಸಿ ಆರ್ ಝೆಡ್ ಝೋನಲ್ಲಿ ಏನಂದರೆ ಮೆನಿ ಪ್ರೊಟೆಕ್ಟೆಡ್ ಏರಿಯಾಸ್ ಇರುತ್ತೆ, ನೋ ಡೆವಲಪ್ಮೆಂಟ್ ಝೋನ್ಸು ಇರುತ್ತೆ. ಅಂದರೆ ಮ್ಯಾಂಗ್ರೋವ್ ಏನು ಬರುತ್ತೆ, ಮ್ಯಾಂಗ್ರೋವ್ ಫಾರ ಇದೆಲ್ಲ ಬರುತ್ತಲ್ಲ, ಅದೆಲ್ಲ ನೋ ಡೆವಲಪ್ಮೆಂಟ್ ಝೋನ್, ಅದಕ್ಕೆ ಬಫರ್ ಅಂತೆಲ್ಲ ಅವರು ಪ್ರೊವೈಡ್ ಮಾಡಿದ್ದಾರೆ. ಆ ಮ್ಯಾಪನ್ನು ನಾವು ಇದರಲ್ಲಿ ಅಳವಡಿಸಿದ್ದೀವಿ ಇವಾಗ ಮ್ಯಾಪಲ್ಲಿ. ಸೊ ಈ ಥರ ಝೋನ್ಸ್ ಇರುತ್ತೆ. ಆದ್ದರಿಂದ ಅಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಡೆವಲಪ್ಮೆಂಟ್ಗೆ. ಮೇಜರಾಗಿ ಏನು ರಿಸ್ಟ್ರಿಕ್ಷನ್ಸ್ ಅಂದರೆ, ಇವಾಗ ಫ್ಲಡ್ಡಿಂಗ್ ಆದರೆ ಆ ಥರ ಆದರೆ ತೊಂದರೆ ಆಗುತ್ತೆ ಅಂತ ಅಲ್ಲಿ ಡೆವಲಪ್ಮೆಂಟ್ಗೆ ಅಷ್ಟು ಈಸಿಯಾಗಿ ಪ್ರೊವೈಡ್ ಮಾ ಪ್ರೊವಿಷನ್ ಕೊಡಲ್ಲ. ಅದೇ ರೀತಿ ಮ್ಯಾಂಗ್ರೋವ್ಸ್ನ ಪ್ರೊಟೆಕ್ಟ್ ಮಾಡಬೇಕು, ಮತ್ತು ವಾಟರ್ ಲೈಫ್ ಏನಿರುತ್ತೆ, ಅಕ್ವಾಟಿಕ್ ಲೈಫ್ ಏನಿರುತ್ತೆ, ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅಂತ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕಿ ಅವರು ಮ್ಯಾಪ್ಸ್ ಜನರೇಟ್ ಇದು ಮಾಡಿರ್ತಾರೆ, ತಯಾರಿ ಮಾಡಿರ್ತಾರೆ. ಸೊ ಅದೊಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರೋ ಝೋನ್ ಆಗಿರುತ್ತೆ. ಬಟ್ ಟೆಂಪರರಿ ಎಸ್ಟಾಬ್ಲಿಷ್ಮೆಂಟ್ಸ್ ಏನಿರುತ್ತೆ, ಟೂರಿಸಮ್ ಆಕ್ಟಿವಿಟೀಸ್ ಇಲ್ಲಿ, ಅದಕ್ಕೆಲ್ಲ ಪ್ರೊವಿಷನ್ ಇದೆ.
ಮಾವಿನಕುರ್ವಾದಲ್ಲಿ ನಿರ್ಮಾಣವಾಗುತ್ತಿರುವ ವಾಟರ್ ಪಾರ್ಕಿಂಗ್ಗೆ ಶರಾವತಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ನೀರು ಒದಗಿಸುವ ಬಗ್ಗೆ ವಾಟರ್ ಪಾರ್ಕ್ನವರು ಬೇಡಿಕೆ ಇಟ್ಟಿರುವ ಬಗ್ಗೆ ಅಧ್ಯಕ್ಷ ನಾಗರಾಜ್ ಭಟ್ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದರು. ನಮ್ಮೆಲ್ಲರ ಸಮ್ಮತಿ ಇದ್ದರೆ ಮಾತ್ರ ನೀರು ಪೂರೈಸಲಾಗುವುದು. ಈ ಬಗ್ಗೆ ಯಾವುದೇ ಅಭಿಪ್ರಾಯ ಇದ್ದರೂ ತಿಳಿಸಿ ಎಂದು ಸದಸ್ಯರಿಗೆ ಸಭೆಯಲ್ಲಿ ವಿನಂತಿಸಿದರು. ಕೆಲಕಾಲ ಈ ಬಗ್ಗೆ ಗೊಂದಲ ಉಂಟಾಯಿತು. ನೀರು ಪೂರೈಸಲು ಎಲ್ಲ ಸದಸ್ಯರ ಒಮ್ಮತ ಇದೆಯೋ ಇಲ್ಲವೋ ಎಂದು ಸ್ಪಷ್ಟನೆ ನೀಡಿ ಎಂದು ಅಧ್ಯಕ್ಷರು ತಿಳಿಸಿದರು. ನೀವು ಒಪ್ಪಿದರೆ ಮಾತ್ರ ನೀಡುತ್ತೇವೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸದಸ್ಯರಾದ ಶಿವರಾಜ್ ಮೇಸ್ತಾ ಅವರು, ಪೈಪ್ಲೈನ್ ಮಾಡುವಾಗ ಯಾರ ಒಪ್ಪಿಗೆ ಅಥವಾ ಅಭಿಪ್ರಾಯ ಪಡೆದಿದ್ದೀರಿ, ನೀವೇ ನಿರ್ಣಯಿಸಿಲ್ಲವಾ ಎಂದು ಕುಪಿತರಾದರು. ಈ ವೇಳೆ ಸದಸ್ಯರಾದ ಶ್ರೀಪಾದ್ ನಾಯ್ಕ್ ಮಾತನಾಡಿ, ವಾಟರ್ ಪಾರ್ಕ್ನವರು ಎಷ್ಟು ಲೀಟರ್ ನೀರಿಗೆ ಬೇಡಿಕೆ ಇಟ್ಟಿದ್ದಾರೆ ಎಂದು ಪ್ರಶ್ನಿಸಿದರು. ದಿನಕ್ಕೆ ಎಪ್ಪತ್ತೈದು ಸಾವಿರ ಲೀಟರ್ ನೀರು ಬೇಡಿಕೆ ಇದೆ ಎಂದು ಅಧ್ಯಕ್ಷ ನಾಗರಾಜ್ ಭಟ್ ತಿಳಿಸಿದರು. ಸದಸ್ಯರಾದ ಶಿವರಾಜ್ ಮೇಸ್ತಾ ನಲವತ್ತು ಸಾವಿರ ಲೀಟರ್ ಮಾತ್ರ ನೀರು ಪೂರೈಸಲು ಸೂಚಿಸಿದರು. ಈ ವೇಳೆ ಸದಸ್ಯರಾದ ವಿಜು ಕಾಮತ್, ಮೇಧಾ ನಾಯ್ಕ್, ಜೋಸ್ಪಿನ್ ಡಯಾಸ್ ದನಿಗೂಡಿಸಿ ಪ್ರವಾಸೋದ್ಯಮಕ್ಕೆ ನಮ್ಮ ಅಡ್ಡಿ ಇಲ್ಲ, ಆದರೆ ಪಟ್ಟಣದ ಜನತೆಗೆ ನೀರು ಕೊರತೆ ಆಗಬಾರದು. ಆ ನಿಟ್ಟಿನಲ್ಲಿ ವಾಟರ್ ಪಾರ್ಕ್ನವರೊಂದಿಗೆ ನೀರು ಪೂರೈಕೆ ಒಪ್ಪಂದ ಇರಲಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನೀರು ಪೂರೈಸುವುದಾದರೆ ಐವತ್ತು ಸಾವಿರ ಲೀಟರ್ ಒಳಗೆ ನೀಡಿ ಎನ್ನುವ ಮಾತು ಸಭೆಯಲ್ಲಿ ಸದಸ್ಯರಿಂದ ಕೇಳಿಬಂತು. ಈ ಬಗ್ಗೆ ನೀರು ಸರಬರಾಜು ಇಲಾಖೆಯ ಅಭಿಪ್ರಾಯ ಪಡೆದು ನೀರು ಪೂರೈಕೆಯಿಂದಾಗುವ ಸಾಧಕ ಬಾಧಕಗಳ ಬಗ್ಗೆ ಸಮಗ್ರ ಮಾಹಿತಿ ನೀಡಲು ವಿನಂತಿಸಲಾಗುವುದು ಎಂದು ಅಧ್ಯಕ್ಷ ನಾಗರಾಜ್ ಭಟ್ ಸಭೆಯಲ್ಲಿ ತಿಳಿಸಿದರು. ಇದಕ್ಕೆ ಸದಸ್ಯರೆಲ್ಲರೂ ಸಮ್ಮತಿ ಸೂಚಿಸಿದರು.
ನಾವು ನಮಗೂ ಗೊತ್ತಿಲ್ಲ ಅದು, ನಮಗೂ ಗೊತ್ತಿಲ್ಲ ಅದು.
ಎಂತ ಗೊತ್ತಿಲ್ಲ, ಎಂತ ಗೊತ್ತಿಲ್ಲ ಆಗಿತ್ತು ನಿಮ್ಗೆ?
ನೀವೇ ಒಂದು ನಿಲ್ಸಿದ್ದಲ್ಲ.
ಈಗ ಅಧ್ಯಕ್ಷರು ಅದು ಎಳ್ಕೊಳಕ್ ಹೋದ್ರೆ ಉದ್ದ ಆಗ್ತಾ ಹೋಗ್ತದೆ.
ಹಾಗೆಲ್ಲ ಮಾತಾಡಬಾರ್ದು.
ಈಗ ಎಲ್ಲರೂ ಹೇಳ್ತಾ ಇದಾರಲ್ಲ, ಒಂದ್ ವರ್ಷ ಕೊಟ್ಟು ನೋಡಿ ಏನಾಗುತ್ತೆ. ಒಂದೊಂದ್ ತಿಂಗಳ ಅಗ್ರಿಮೆಂಟ್ ಅಲ್ಲ, ಠರಾವ್ ಮಾಡಿ ಸರ್, ನೀವು ನೀವು ಠರಾವ್ ಮಾಡಿ. ಅವ್ರೇನು ಅವ್ರೇನು ಹೇಳಿದ್ದಾರೆ
ಎಲ್ಲ ಎಲ್ಲ ಬೈನಿಂಗ್ ಒಪಿನಿಯನ್.
ನಾನು ಬಂದು ಸರ್, ಇನ್ಕ್ಲೂಡ್ ನಾನು ಬಂದು, ನೀವು ಅಂತ ಅಲ್ಲ, ಅವರಲ್ಲ, ಇನ್ಕ್ಲೂಡ್ ನಾವು ಬಂದು ಪ್ರತಿಯೊಬ್ಬರು ಮೆಂಬರ್ ಹೇಳೋ ಹೇಳ ಹೇಳ್ತಾ ಇದ್ದ ಹಾಗೆ ಏನ್ ಹೇಳ್ತಾರೆ ಅವ್ರು ಒಂದೊಂದು ತಿಂಗಳಿಗೆ ಏನು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ನಾವು
ಪ್ರತಿಯೊಬ್ರು ಹೇಳ್ತಾ ಇದಾರಲ್ಲ, ಸರ್ವ ಸದಸ್ಯರ ಅನುಮತಿ ಮೇರೆಗೆ ಅಂತ ಹಾಕ್ತಾರೆ, ಆಯ್ತಲ್ಲ.
ನಾವು ಅದೇ ಹೇಳ್ತೀವಿ ಸರ್, ಡೆವಲಪ್ಮೆಂಟ್ ಬಗ್ಗೆ ನಮ್ಮ ಇಲ್ಲ, ಆದ್ರೆ ಏನು ವಾಟರ್ ಬಾಡಿ
ನಿಜ ಆದ್ರೆ ನೀವು ಇದು ಮಾಡ್ಬೇಕು, ನಾವಲ್ಲ ಹೇಳೋದು.
ಹೇಳ್ತಾರೆ, ರಿಪೋರ್ಟ್ ತಗೊಂಡು ಮಾಡಿ ಎಂಜಲ್ ಕೇಳಿ ರಿಪೋರ್ಟ್ ತಗೊಳ್ಳಿ. ಮತ್ತೆ ಜನರಿಗೆ ಸಮಸ್ಯೆ ಆಗ್ಬಾರ್ದು.
ಮತ್ತೆ ಒಂದು ಸರ, ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಬಾರ್ದು, ಈ ಕಡೆಗೆ ನೀರಿಗೆ ಒಂದು ಕಡಿಮೆ ಆಗ್ಬಾರ್ದು, ಆಗದಿದ್ದ ರೀತಿಯಲ್ಲಿ
ಅದೇ ನೀವು ನೋಡಿ ಸರ್, ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ಸಾರ್ವಜನಿಕರಿಗೆ ಪ್ರಾಬ್ಲಮ್ ಆಗ್ಬಾರ್ದು.
ನೀರಿನ.
ಇಲ್ಲ, ಈಗ ಮೇಡಮ್ ಆ್ಯಕ್ಚುಲಿ
ಇಲ್ಲ, ಮೀಟಿಂಗಲ್ಲಿ ಸರ್, ಮೀಟಿಂಗಲ್ಲಿ ಆದ ಕೂಡಲೇ ಆಯ್ತಲ್ಲ, ಮತ್ತೆ ಅದು ಎರಡು ಮೂರು ಯಾರು ಬರ್ತಾರೆ?
ನಮ್ದು ಫಸ್ಟ್ ಪ್ರಯಾರಿಟಿ, ನಮ್ಮ ಫಸ್ಟ್ ಪ್ರಯಾರಿಟಿ ನಮ್ಮ ಲೋಕಲ್ ಜನ.
ಶಿವರಾಜಣ್ಣ, ಈಗ
ಮೀಟಿಂಗಲ್ಲಿ ಏನಾಗ್ತದೆ ಹಾಗೆ ಮಾಡಿ.
ಅಷ್ಟೇ.
ಈಗ ಎಲ್ಲ ತಾವೇನು ಹೇಳ್ತಾ ಇದ್ದೀರಿ, ಹನ್ನೊಂದು ತಿಂಗಳ ಮಟ್ಟಿಗೆ ಅಂದ್ರೆ ಒಂದು ವರ್ಷದ ಮಟ್ಟಿಗೆ ಅದು ಕೊಡೋಣ, ಕುಡಿಯೋ ನೀರಿನ ತೊಂದರೆ ಆಗದೆ ನೋಡ ಮುಂದೆ ನೋಡೋಣ ಅಂತ ಹೇಳ್ತೀರಿ. ನನ್ನ ಒಂದು ಏನಂದ್ರೆ ಸರ್, ಈಗ ಇದೊಂದು ನಾ ठराವ್ ತಗೊಂಡು ಇಮಿಡಿಯೇಟ್ ನಾಳೆ ಬೆಳಿಗ್ಗೆ ಬೋರ್ಡ್ಗೆ ಪತ್ರ ಬರ್ತೀನಿ. ಅವ್ರು ಕ್ಲಿಯರ್ ನಂಗೆ ಕೊಡಬೇಕು. ಅವ್ರಿಗೆ ಇಷ್ಟು ಐವ ಐ- ಐವತ್ತು ಸಾವಿರ ಪ್ರತಿದಿನ ನೀರು ಕೊಡೋದ್ರಿಂದ ನಮ್ಮ ಕುಡಿಯೋ ನೀರಿಗೆ ತೊಂದರೆ ಆಗುತ್ತೆ ಇಲ್ಲ, ಅವರು ಒಂದು ಕ್ಲಿಯರ್ ರಿಪೋರ್ಟ್ ಕೊಟ್ಟಂದ್ರೆ ಅವರು ಇಲ್ಲ ಕೊಡ್ಬೋದು ಅಂತ ಕೊಟ್ರಂದ್ರೆ ನಾನು ಅಲ್ಲಿ ಮಾಡ್ತೀನಿ.
ಅದು ನೋಡಿ ಸರ್, ಅದು ಕಡಿಮೆ ಮಾಡಿ ಆದಷ್ಟು.
ಅಲ್ಲ ಸರ್, ಐವತ್ತು ಸಾವಿರ.
ನಲ್ವತ್ತು ಸಾವಿರ ಆದ್ರೂ ಅಡ್ಡಿಲ್ಲ ನಮಗೆ.
ಅವ್ರು ಎಪ್ಪತ್ತೈದು ಚಿಲ್ಲರೆ ಕೇಳಿದ್ರಲ್ಲ,
ನಮ್ಗೆ ಹೆಚ್ಚು ಇನ್ಕಮ್ ಬೇಕು ಹೇಳಿಲ್ಲ, ಅವ್ರು ಎಪ್ಪತ್ತೈದು ಕೇಳಾರಲ್ಲ, ಅದು
ನಮ್ದು ಹೊನ್ನಾವರದಲ್ಲಿ
ನಮ್ಗೆ ಐವತ್ತು
ನಲ್ವತ್ತು
ನೀರು ಕಡಿಮೆ ಆಗ್ಬಾರ್ದು.
ಮಾಡಿ.
ನಲ್ವತ್ತಾದ್ರೂ ಅಡ್ಡಿಲ್ಲ ಮಿನಿಮಮ್.
ಹಾಂ ಸರ್,
ಐವತ್ತಾದ್ರೂ ಹಾ ನಲ್ವತ್ತಾದ್ರೂ
ಐವತ್ತು ಸಾವಿರ ಒಳಗೆ ಸರ್.
ಹೌದು ಹೌದು, ಅದಕ್ಕೂ ಹೆಚ್ಚು ಬೇಡ ಅದು ಮತ್ತೆ.
ಐವತ್ತರೊಳಗೆ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮಿಸ್ತಾ, ಸದಸ್ಯರು ಹಾಜರಿದ್ದರು. ಒಟ್ಟಿನಲ್ಲಿ ಈ ಬಾರಿ ನಡೆದ honnavara ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆ ಹಲವು ಮಹತ್ವದ ವಿಷಯಗಳ ಚರ್ಚೆಗೆ ಸಾಕ್ಷಿಯಾಯಿತು. ವಿವಾದಿತ ವಿಷಯವಾಗಿದ್ದ ವಾಟರ್ ಪಾರ್ಕ್ ನೀರು ಪೂರೈಕೆ ವಿಚಾರ ಸದಸ್ಯರ ಸಕಾರಾತ್ಮಕ ಸ್ಪಂದನೆಯೊಂದಿಗೆ ಸುಖಾಂತ್ಯ ಕಂಡಿತು. ನಾಗರಾಜ್ ನಾಯ್ಕ್, Nudisiri news, Honnavar.